Hi friends, welcome to my channel. Friends, ಇದನ್ನು ನಾವು ಹಿತಿಕಿದ ಅವರೆಕಾಳು ಕೈಮಾ ಸಾಂಬಾರು ಮಾಡೋಣ. ವಾವ್, ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಸೂಪರಾಗಿ ಬಂದಿದೆ. ಇದಕ್ಕೆ ಬೇಕಾದಂಥ ಪದಾರ್ಥಗಳು ನೋಡೋಣ. ನಾನು ಅರ್ಧ ಕೆ ಜಿ ಚಿಕನನ್ನು ಕೈಮಾದು ಕಟ್ ಮಾಡಿಸಿಟ್ಟಿದ್ದೀನಿ. ಹುರಿಗಡಲೆ ನೋಡಿ, ಸ್ವಲ್ಪ ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ತೊಗೊಂಡಿದ್ದೀನಿ, ಅನಾನಸು ಹೂವು ಎಲ್ಲ ತೊಗೊಂಡಿದ್ದೀನಿ ನೋಡಿ, ಸ್ವಲ್ಪ ಸಾಲ್ಟ್ ಎಲ್ಲನೂ. ಈಗ ನಾನು ಹಿತ್ಕಿದ ಅವರೆಕಾಳು ನೋಡಿ ಅದನ್ನು ಕೂಡ ತೊಗೊಂಡಿದ್ದೀನಿ, ಬಿಡಿಸಿ ಇಟ್ಕೊಂಡಿದ್ದೀನಿ ಒಂದು ಅರ್ಧ ಕೆ ಜಿ. ಈಗ ಸ್ವಲ್ಪ ಸಾ ಮ ಚಿಕನ್ ಸಾಂಬಾರು, ಇದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಅಚ್ಕಾರ ಪುಡಿ, ಸಮ್ ಇದು ಗರಂ ಮಸಾಲೆ, ಸಾಲ್ಟು, ತೆಂಗಿನಕಾಯಿ, ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇ ಶುಂಠಿ ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ ಮೂರು, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ತೊಗೊಂಡಿದ್ದೀನಿ, ಪುದೀನ ಸೊಪ್ಪೆಲ್ಲನೂ. ನೋಡಿ ಇವಾಗ ಇನ್ನೊಂದು ಸಲ ನೋಡ್ಕೊಳ್ಳಿ, ತುಂಬ ಹೆಲ್ತಿ ಮಾಡ್ಬೋದು. ಈಗ ನಾವು ಕಡಲೆನ ಪೌಡ್ರ್ ಮಾಡಿ ಇಟ್ಕೊಳ್ಳೋಣ. ಅದು ಚೆನ್ನಾಗಿ ಪೌಡ್ರ್ ಆಗಿದೆ. ಈಗ ನಾವು ಅರ್ಧ ಅದೇ ಜಾರ್ಗೆ ಅರ್ಧ ಕೆ ಜಿ ಕೈಮದ್ದು ಕಟ್ ಮಾಡಿಸಿದ್ವಲ್ಲ ಚಿಕನ್ದು, ಅದನ್ನು ಕೂಡ ಅದಕ್ಕೆ ಹಾಕ್ಕೊಳ್ಳೋಣ. ಈಗೆಲ್ಲನೂ ರುಬ್ಕೊಳ್ಳೋಣ. ನೋಡಿ, ಇದ್ರೊಳಗಡೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಂಡು ರುಬ್ಕೊಂಡು ಈ ರೀತಿ ತುಂಬ ಚೆನ್ನಾಗಿ ಉಪ್ಪು ಖಾರ ಹಿಡಿತದೆ. ಸಾಲ್ಟನ್ನು ಒಳಗಡೆನೇ ಹಾಕಬೇಕು. ಈಗ ನೋಡಿ ಎಲ್ಲನೂ ಒಂದು ಪ್ಲೇಟ್ಗೆ ಹಾಕಿ ತಟ್ಟೆಗೆ ಹಾಕಿದ್ದೀನಿ. ತುಂಬ ಚೆನ್ನಾಗಾಗಿದೆ. ಈಗ ಸ್ವಲ್ಪ ಇನ್ನೊಂದು ಸ್ವಲ್ಪ ಖಾರ ಕಡಿಮೆ ಆಯಿತು ಅಂತ ಅದಕ್ಕೆ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇದೇ ರೀತಿ ನಾನು ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ದಯಮಾಡಿ ತಾವುಗಳು ನನಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಇನ್ನೊಂದು ರೌಂಡು ನಾನು ಅದನ್ನು ತಿರುಗ್ಕೊಂಡಿದ್ದೀನಿ. ಸ್ವಲ್ಪ ತೆಳುವಾಯಿತು ಅಂತ ಅದಕ್ಕೆ ಹುರಿಗಡಲೆ ಪೌಡ್ರ್ ಹಾಕ್ಕೊಂಡು ಅದನ್ನು ಕೂಡ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗೆಲ್ಲ ಸರಿ ಹದವಾಗಿದೆ. ಸ್ವಲ್ಪ ತಟ್ಟೆಗೆ ನಾನು ಆಯೆಲ್ಲ ಸೇರಿಸಿದ್ದೀನಿ. ಸವರಿ ಕೈಗೂ ಮಾಡ್ಕೊಂಡು ಅದನ್ನು ಸ ಉಂಡೆ ಮಾಡೋಣ. ನಾನು ವೀಡಿಯೋ ಮಾಡೋದಕ್ಕೆ ಹತ್ರ ಈ ರೀತಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಎಲ್ಲ ವೀಡಿಯೋ ಎಲ್ಲನೂ ಮಾಡಿಟ್ಟಿದ್ದೀನಿ ಉಂಡೆಗಳು. ಇವಾಗ ಅದು ನೋಡಿ ಎಲ್ಲ ಮಾಡಿಟ್ಟಿದ್ದೀನಿ. ಇವಾಗ ಅದನ್ನು ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಏಕೆಂದರೆ ಕ ಉಂಡೆಗಳು ಒಡೆ ಒಡಿಬಾರ್ದಲ್ಲ ಸಾಂಬಾರಲ್ಲಿ. ಹಾಗಾಗಿ ನೋಡಿ ಎಲ್ಲ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಬಿಡಿಸೋಣ. ಇದು ಚಿಕನ್ ಕೈಮಾಗೇನು ಎಗ್ ಹಾಕೋಂಗಿಲ್ಲ, ಹಾಗೆ ಆಗುತ್ತೆ. ಬಟ್ ಮಟನ್ ಕೈಮಾ ಅಂತೂ ಒಡ್ಕೊಬಿಡ್ತದೆ. ಹಾಗಾಗಿ ಅದಕ್ಕೆ ನಾವು ಕ ಇದು ಎಗ್ಗನ್ನು ಹಾಕಬೇಕಾಗತ್ತೆ. ಯಾಕೆಂದರೆ ಅದರಲ್ಲಿ ಸ್ವಲ್ಪ ಚರ್ಬಿ ಇರುತ್ತಲ್ಲ, ಹಾಗಾಗಿ ಚರ್ಬಿ ಸಮೇತ ಕಟ್ ಮಾಡಿಬಿಟ್ಟಿರ್ತಾರೆ. ಆಗ ಅದಕ್ಕೆ ಸ್ವಲ್ಪ ಎಗ್ ಹಾಕಬೇಕು ಒಂದೆರಡು. ಇದಕ್ಕೇನು ಬೇಕಾಗಿಲ್ಲ ನೋಡಿ, ಎಲ್ಲ ಫ್ರೈ ಮಾಡಿ ಇಟ್ಟಿದ್ದೀನಿ. ಈಗ ಅದೇ ಬಾಣಲಿ ಸ್ವಲ್ಪ ಆಯಿಲ್ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕಿ ಎಲ್ಲ ಫ್ರೈ ಮಾಡೋಣ ಸ್ವಲ್ಪ ಅದನ್ನು. ಈಗ ಕಟ್ ಮಾಡಿಟ್ಟಿರೋ ಈರುಳ್ಳಿನ ಕೂಡ ಸೇರಿಸ್ಕೊಂಡು ಎಲ್ಲ ರುಬ್ಕೊಂಡು ಟೊಮೆಟೊನ ಕೂಡ ಸೇರಿಸಿದ್ದೀನಿ. ಈಗ ಅದಕ್ಕೆ ಇದ್ಕಿದ ಅವರೆಕಾಳು ಇದೆಯಲ್ಲ, ಚಿಲ್ಕದ ಚಿಲ್ಕಿದ ಅವರೆ ಅಂತೀವಿ ನಾವು ಕಡೆ, ಚಿಲ್ಕ ಅವರೆ ಅಂತೀವಿ, ಕೆಲವರು ಇಚ ಇತಿಕಿದ ಅವರೆ ಅಂತಾರೆ. ಅದನ್ನು ಕೂಡ ಹಾಕ್ಕೊಂಡು ಎಲ್ಲ ಫ್ರೈ ಮಾಡ್ಕೊಳ್ಳೋಣ.
ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಂದೇ ರೀತಿ ಸಾಂಬಾರು ತಿಂದರೆ ಮಟನ್ ಚಿಕನ್ ಸಾಂಬಾರನ್ನ ಎಲ್ಲರಿಗೂ ಬೇಸರ ಆಗಿರುತ್ತಲ್ಲ, ಹಾಗಾಗಿ ಈ ರೀತಿ ಹಸಿ ವಾಸನೆ ಹೋಗೋ ತನಕನೂ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಅದೇ ಅದರೊಳಗಡೆನೆಯ ಈ ಚಿಕನನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ನೀವು ಹಿತ್ಕಿದ ಅವರೆಕಾಳು ಹಾಕೋಕ್ಕಿಂತ ಫಸ್ಟ್ ಹಾಕ್ಬಿಟ್ಟು ಫ್ರೈ ಮಾಡ್ಕೊಂಡ್ರಾಗುತ್ತೆ, ಇಲ್ಲ ಅದ್ರ ಜೊತೆಗೆ ಹಾಕೊಂಡು ಮಾಡಿದ್ರು ಚೆನ್ನಾಗಿರುತ್ತೆ. ಈಗ ನಾವು ಮಸಾಲೆಗೆ ಕೈಮಾಗೆ ಅಂತ ರುಬ್ಬಿ ಇಟ್ಕೊಂಡಿದ್ವಲ್ಲ, ಅದು ಮಿಕ್ಕಿತ್ತಲ್ಲ, ಅದನ್ನು ಕೂಡ ಇದಕ್ಕೆ ಮಟನ್ಗೆ ಹಾಕೊಂಡು ಸ್ವಲ್ಪ ಚಿಕನ್ಗೆ ಹಾಕೊಂಡು ಅದನ್ನು ರುಬ್ಬಿದ್ದೀವಿ, ಮಿಕ್ಸ್ ಮಾಡ್ಕೊಂಡ್ವಲ್ಲ, ಇನ್ನು ಉಳ್ದಿದ್ದು ಇದಕ್ಕೆ ಹಾಕೊಂಡು ಸೇರಿಸ್ಕೊಂಡು ಎಲ್ಲನೂ ಫ್ರೈ ಮಾಡೋಣ. ತುಂಬ ಈಸಿ, ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಈಗ ಸ್ವಲ್ಪ ಸಾಲ್ಟ್ ಹಾಕ್ತಿದ್ದೀನಿ ಅದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಇದಾಗ್ತಿದೆ. ಈಗ ತೆಂಗಿನಕಾಯಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ರುಬ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಸಾಲ್ಟೇಜ್ ಆಯಿತು ಅಂತ ಅದನ್ನು ಕೂಡ ಹಾಕೊಂಡು ಎಲ್ಲನೂ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಈ ಸಾಂಬಾರೆಲ್ಲ ಕುದೀತಾ ಇದೆ, ಬೇಯ್ತಾ ಇದೆ. ಈಗ ಅದರೊಳಗಡೆ ಈಗ ನಾವು ಫ್ರೈ ಮಾಡಿಟ್ಟಿರೋಂಥ ಕೈಮಾ ಉಂಡೆ ಎಲ್ಲನೂ ಒಳಗಡೆ ಹಾಕೊಳ್ಳೋಣ. ಈ ಟೈಮಲ್ಲಿ ಉರಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇರಲಿ, ಜಾಸ್ತಿ ಹೈ ಫ್ಲೇಮ್ ಕೊಡಬೇಡಿ. ತುಂಬ ಚೆನ್ನಾಗಿ ಬರುತ್ತೆ. ದೋಸೆ, ಇಡ್ಲಿಗೆ, ಚಪಾತಿಗೆ, ಪೂರಿ ಸಾ ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದೇ ರೀತಿ ಮಾಡಿ ಮಕ್ಕಳೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ವಾವ್ ಸೂಪರಾಗಿದೆ. ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿಂತಾರೆ. ಇದು ಕಲ್ಲರು ಬೆಳಕಿಗೆ ಈ ಥರ ಅಡುಗೆ ಮನೆಯಲ್ಲಿ ಕಿಟಕಿಲಿ ಇರೋದ್ರಿಂದ ಈ ರೀತಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ಅದು ಯೆಲ್ಲೋ ಕಲರೇ ಇರೋದು. ನೋಡಿ ಈ ಥರ ತಟ್ಟೆಗೆ ರೈಸ್ ಹಾಕ್ಕೊಂಡು ಬಡಿಸ್ಕೊಂಡು ಅದನ್ನು ಹಾಕ್ಕೊಂಡು ಕೈಮಾ ತಿಂತಾಯಿದ್ರೆ ಸೂಪರಾಗಿರುತ್ತೆ. ನೋಡಿ ಮುದ್ದೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಇದೇ ರೀತಿ ನನ್ನ ಚಾನಲ್ ಸಪೋರ್ಟ್ ಮಾಡಿ ನನಗೆ. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಸೂಪರಾಗಿದೆ, ವಾವ್, ಬಾಯಿ ನೀರು ಬರ್ತಿದೆ. ಹೀಗೆ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. Thank you friends, thank you very much.